GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಕೆಲಸ ಕೊಡಿ, ಕೂಲಿ ಕೊಡಿ.
ಕಳೆದ 3-4 ವರ್ಷದಿಂದ ನಮಗೆ ಕೇಂದ್ರ ಸರ್ಕಾರ ಬಜೆಟ್ ಕಡಿಮೆ ಇಡ್ತಾ ಇತ್ತು. ಪ್ರತಿ ವರ್ಷ ನಮಗೆ 150 ಕೋಟಿ ಬೇಕು, 150,000 ಕೋಟಿ ಬೇಕು. ಆದ್ರೆ ಈ ವರ್ಷ, ಹಿಂದಿನ ವರ್ಷ ಬರೀ 60,000 ಕೋಟಿ ಇಟ್ರು. ಮತ್ತೆ ನಾವು ಸ್ಟ್ರೈಕ್ ಮಾಡಿ ಹೋರಾಟ ಮಾಡಿ 3 ತಿಂಗಳು ಮತ್ತೆ ಪತ್ರ ಚಳವಳಿ ಮಾಡಿದ್ವಿ. ಅಕ್ಟೋಬರ್ ನವೆಂಬರ್ ಅಲ್ಲಿ ಪತ್ರ ಚಳವಳಿ ಎಲ್ಲ ಪ್ರತಿಯೊಂದು ನಮ್ಮ ಕರ್ನಾಟಕದಾದ್ಯಂತ ಪತ್ರ ಚಳವಳಿ ಮಾಡಿದ್ವಿ. ಅವಾಗ ಮತ್ತೆ ಒಂದು 10,000 ಕೋಟಿ ಬಿಡುಗಡೆ ಮಾಡಿದ್ರು. ಮತ್ತೆ 3 ತಿಂಗಳಿಂದ ನಮಗೆ ಕೂಲಿ ಹಣ ಬಂದಿಲ್ಲ. ಆಮೇಲೆ ರಾಜ್ಯ ಸರ್ಕಾರ ನಮಗೆ ಬರಗಾಲ ಅಂತ ಹೇಳಿ ಘೋಷಣೆ ಮಾಡಿತು. 195 ತಾಲೂಕನ್ನ ಬರಗಾಲ ಅಂತ ಘೋಷಣೆ ಮಾಡಿದ್ರೆ 2 ತಿಂಗಳ ಮೇಲೆ ಆಯ್ತು, ಇನ್ನೂ ನಮಗೆ ಬರಗಾಲ ಅಂತ ಘೋಷಣೆ ಮಾಡಿದ್ರೆ 50 ಹೆಚ್ಚುವರಿ ಆಳು ಬಿಟ್ಟಿಲ್ಲ. ಈ ವರ್ಷ ಭೀಕರ ಬರಗಾಲ ಐತಿ, ಹೌದಾ? ಮಳೆ ಆಗಿಲ್ಲ, ಜನರು ಮತ್ತೆ ವಲಸೆ ಹೋಗಕತ್ತಾರ ಇದನ್ ಬಿಟ್ಟು. ಅದಕ್ಕಾಗಿ ನಾವು ಇವತ್ತು ಸರ್ಕಾರಕ್ಕ ಒಂದು ಎಚ್ಚರಿಕೆ ಕೊಡ್ಬೇಕು. ಈಗ ನಮಗೆ 50 ಆಳು ಬಿಟ್ರೆ ಎಲ್ಲಿ ಮಳೆ ಇಲ್ಲ, ಬೆಳೆ ಇಲ್ಲ, ಯಾವ್ದು ಕೆಲಸ ಇಲ್ಲ, ಜನರಿಗೆ ಮಾಡಕ್ ಏನು ಕೆಲಸ ಇಲ್ಲ, ಜನ ಜೀವನ ನಡೆಸೋದು ಬಹಳ ಕಷ್ಟ ಆಗೈತಿ. ಹಾಗಾಗಿ ನಾವು ತಹಸೀಲ್ದಾರ್ ಮುಖಾಂತರ ಪ್ರಧಾನಮಂತ್ರಿ ಅವ್ರಿಗೆ ನಾವು ಒತ್ತಡ ತಗೊಂಬಂದು ನಾವು ಇವತ್ತು ಒಂದು ಹೋರಾಟ ಮಾಡಿ ಅವರಿಗೆ ಮನವಿ ಸಲ್ಲಿಸ್ತಾ ಇದೀವಿ. ಕೂಲಿ ಹಣನೂ ಬಿಡುಗಡೆ ಆಗಿಲ್ಲ. ನಮ್ಮ ತಾಲೂಕಲ್ಲಿ, ಬರೇ ನಮ್ಮ ಒಂದೇ ತಾಲೂಕಲ್ಲಿ 3,69,41,054 ರೂಪಾಯಿ ನಾವು FTO ತಕೊಂಡಿವಿ. ಅಷ್ಟು ಪೇಮೆಂಟ್ ಬಾಕಿ ಇದೆ. ನಮ್ಮ ತಾಲೂಕು ಒಂದೇ, ಹಗರಿಬೊಮ್ಮನಹಳ್ಳಿ ತಾಲೂಕು. ಇಡೀ ಕರ್ನಾಟಕದಾದ್ಯಂತ ನಮಗೆ ಬಹಳ ಹಣ ಬಿಡುಗಡೆ ಮಾಡ್ಬೇಕು. ಇವಾಗ ನಮ್ಮ ಶಾಸಕರು ಕೂಡ ಹೋಗಿದ್ದಾರೆ ಅಲ್ಲಿಗೆ, ಡೆಲ್ಲಿಗೆ. ನಾವು ಡೆಲ್ಲಿ ಹೋರಾಟ ಮಾಡಿ ಬಂದ್ವಿ. ಮನೆ ಡೆಲ್ಲಿಗೆ ಹೋಗಿ ಬಂದಿಂದೆ ನಮ್ಮ ಅಭಯ್ ಸಾರು ಹೋಗಿ ಡೆಲ್ಲಿಯಾಗ ಹೋರಾಟ ಮಾಡಿ ಬಂದ್ರು. ಇನ್ನೂ ನಮಗೆ ಹೆಚ್ಚುವರಿ ಆಳು ಬಿಡಂಗಿಲ್ಲ, ಕೂಲಿ ಹಣನೂ ಜಮಾ ಮಾಡಂಗಿಲ್ಲ. ಮತ್ತೆ ಪತ್ರ ಚಳವಳಿನೂ ಮಾಡಿದ್ವಿ. ಎಲ್ಲ ನಮ್ಮ ಪ್ರಯತ್ನ ಎಲ್ಲ ಮಾಡಕತ್ತೀವಿ. ಇದು ಒಂದು ಹೋರಾಟನ ನಾವು ಮಾಡಿ ಇವತ್ತು ತಹಸೀಲ್ದಾರ್ ಮುಖಾಂತರ ಪ್ರಧಾನಮಂತ್ರಿ ಅವರಿಗೆ ಒಂದು ಮನವಿ ಕೊಡೋದೈತಿ.
ಕೋಟಿ ಕೊಟ್ಟಿತ್ತು ಅಂದ್ರೆ ಮೂರ್ ರೊಟ್ಟಿ ಕೊಡ್ಬೇಕಾದ ಜಾಗದಲ್ಲಿ ನಮಗೆ ಎಷ್ಟು ರೊಟ್ಟಿ ಕೊಟ್ಟಿತ್ತು? ಒಂದ್ ರೊಟ್ಟಿ ಕೊಟ್ಟಿತ್ತು ಸರ್ಕಾರ. ಈ ವರ್ಷ ನರೇಗಾ ಬಜೆಟ್ ಅಲ್ಲಿ ದುಡ್ಡು ಇಡ್ಬೇಕಂತ ಐತಿ ಕಾನೂನಲ್ಲಿ, ಹೌದಾ? ಅವ್ರು ನಮಗೆ ಎಷ್ಟು ಕೊಟ್ಟಿದ್ರು? ಬರೀ 60,000 ಕೋಟಿ ಕೊಟ್ಟಿದ್ರು. ಈಗ 86,000 ಕೋಟಿ ಕೊಟ್ಟಾರ. ಅಂದ್ರೆ 26,000 ಕೋಟಿ ಮಾತ್ರ ಹೆಚ್ಚಿಗೆ ಕೊಟ್ಟಾರ. ಒಂದು ಅರ್ಧ ರೊಟ್ಟಿ, ಒಂಥರ ಭಿಕ್ಷೆ ಹೊಸ್ತಂಗ, ಬಿಸ್ಕೆಟ್ ಹೊಸ್ತಂಗ. ನಾವೇನಾದ್ರೂ ಅವ್ರನ್ನ ಭಿಕ್ಷೆ ಕೇಳ್ತಾ ಇದೀವ? ನಮ್ಮ ಹಕ್ಕು ನಾವು ಕೇಳ್ತಾ ಇದೀವಿ, ಹೌದಾ? ಕೇಳ್ಬೇಕಂದ್ರೆ ನಮ್ಮ ಧ್ವನಿ ಅವ್ರಿಗೆ ಎಲ್ಲಿ ಮುಟ್ಟಿಸ್ಬೇಕು? ಅವ್ರಿಗೆ ಕೂಗ, ನಮ್ಮ ಕೂಗು ಅವ್ರಿಗೆ ಕೇಳ್ಬೇಕಂದ್ರೆ ನಾವಿಲ್ಲಿ ಘೋಷಣೆ ಹಾಕುವಂತ ರೋಡಲ್ಲಿ ನಡೆಯಕ್ಕೆ ಯಾರ ಕೈಲಿ ಆಗಲ್ಲಪ್ಪ ಅನ್ನೋರು ಮಾತ್ರ ಯಾವ್ದಾದ್ರು ಗಾಡಿಯಲ್ಲಿ ಬರ್ರಿ, ಹೌದಾ? ಯಾಕಂದ್ರೆ ಚಿತ್ರದುರ್ಗದಿಂದ ಬೆಂಗಳೂರುವರೆಗೂ ನಡೆದಿದ್ದಾರೆ ತಾಯಂದ್ರು. ಈಗ ಹುಷಾರಿಲ್ಲ ಅಂದ್ರೆ.
ಈ ಯೋಜನೆ ಅಡಿಯಲ್ಲಿ ಕೂಲಿ ವಿಳಂಬ ಹಾಗೂ ಹೆಚ್ಚುವರಿ 50 ಮಾನವ ದಿನ ಹೆಚ್ಚಿಸಲು ಮನವಿ. ಮಾನ್ಯರೇ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಯ ಕಾರ್ಮಿಕರಾದ ನಾವು ತಮ್ಮ ಗಮನಕ್ಕೆ ತರಬಯಸುವ ವಿಷಯವೇನೆಂದರೆ, ಇನ್ನೂ ನಮಗೆ 50 ಹೆಚ್ಚುವರಿ ಹಣ ಕೊಟ್ಟಿಲ್ಲ. ಆಮೇಲೆ ನರೇಗಾದಲ್ಲಿ ಕೆಲಸ ಮಾಡಿದ ಕೂಲಿ ಹಣ 3-4 ತಿಂಗಳಿಂದ ನಮಗೆ ಬಂದಿಲ್ಲ. ಅವ್ರಿಗೀಗ ಬರಗಾಲ ಇರೋದೊಂದು, ಹೊಲ್ದಾಗ ಮನೆಗ ಕೆಲಸ ಇಲ್ಲ. ಈ ಉದ್ಯೋಗ ಖಾತ್ರಿ ಅವ್ರಿಗೆ ಜೀವನಾಧಾರ, ಅದಕ್ಕೂ ದುಡ್ಡು ಬಂದಿಲ್ಲ ಅಂದ್ರೆ ಅವ್ರ ಜೀವನ ಹೆಂಗ್ ನಡೆಸ್ತಾರ? ಅವ್ರು ಈಗ ಮತ್ತೆ ಈಗ ಭೀಕರ ಬರಗಾಲ ಒಂದು, ಜೀವನ ಮಾಡ್ಸಕ್ ನಾವು ಉದ್ಯೋಗ ಖಾತ್ರಿ ಇಲ್ಲ, ಕೆಲಸ ಇಲ್ಲ. ಈಗಾಗಲೇ ಆಳು ಮುಗ್ದೋಗಿದಾವು 100 ಆಳು. ಈಗ ಮತ್ತೆ ಅವ್ರ ಜೀವನ ಮಾಡಕ್ಕಂದ್ರೆ ಮತ್ತೆ ಈಗ ಉದ್ಯೋಗ ಖಾತ್ರಿ ಯೋಜನೆ ತಂದಿರೋದೇನಪ್ಪ ಅಂದ್ರೆ ವಲಸೆ ಹೋಗ್ಬಾರ್ದು ಅಂತ. ಮತ್ತೆ ಈಗ ಅದು ವಲಸೆ ಹೋಗ್ತದಾರ ಅಷ್ಟೇ ಜನ. ಮತ್ತೆ ಅವ್ರು ದುಡಿಯಾಕ ಮತ್ತೆ ವಲಸೆ ಹೋಗ್ತದಾರ.